ಇದು ರಕ್ಷಣೆ ಕೊಡ್ತಾ ಇದ್ದೀರಾ, ಅದೇ ರೀತಿ ಇನ್ನು ಮುಂದೆ ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ, ಎಸ್ಪೆಷಲಿ ಹೆಣ್ಣು ಮಕ್ಕಳೇ ಗ್ರಾಮಕ್ಕೆ ಮತ್ತೆ ಕಾಲೇಜಿನ ಮಕ್ಕಳಿಗೆ ರಕ್ಷಣೆ ಕೊಡಿ.
ನಮ್ಮ ಗ್ರಾಮಕ್ಕೆ.
ಇಲ್ಲಿರುವಂಥ ಕೆಲವು ಕಡೆ ಗಾಂಜಾ ಇದೆಲ್ಲ ಉಂಟು, ಅದನ್ನೆಲ್ಲ ನಿರ್ಮೂಲನೆ ಮಾಡಿ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಹಾಗೂ ಗ್ರಾಮಸ್ಥರಿಗೆ ಒಂದು ರಕ್ಷಣೆ ನೀಡಿ ಅಂತೇಳಿ ನಾವು ಮಹಿಳಾ ಸಮಾಜದ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ನಮಸ್ತೆ, ನಾನು ಸುಜಾತ ಅಂತೇಳಿ. ನಾವು ವಾಣಿವಂತ ಸಮಾಜದಿಂದ ಇಲ್ಲಿ ನಮ್ಮ ಕಾಶಿಕಟ್ಟೆ ಬಳಿ ಇರುವ ಸುಬ್ರಹ್ಮಣ್ಯ ಆರಕ್ಷಕ ಠಾಣೆಗೆ ಬಂದಿರ್ತೇವೆ. ಇಲ್ಲಿ ಅಂದ್ರೆ ಯಾಕೆಂದ್ರೆ ನಾವು ಹನ್ನೊಂದು ವರ್ಷದಿಂದ ನಾವು ರಕ್ಷಾಬಂಧನವನ್ನು ಕಾರ್ಯಕ್ರಮವನ್ನು ಇಲ್ಲಿ ಈ ಸ್ಟೇಷನ್ ಅಲ್ಲಿ ಆಚರಿಸ್ತಿದ್ದೇವೆ. ಅದೇ ರೀತಿ ಈ ವರ್ಷ ಕೂಡ ಬಂದು ನಮ್ಮ ವಾಣಿವಂತ ಸಮಾಜ ಸದಸ್ಯರೆಲ್ಲರೂ, ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲ ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಇಂದು ನಾವು ಭೇಟಿ ನೀಡಿ ನಮ್ಮ ರಕ್ಷಾಬಂಧನ ಕಾರ್ಯಕ್ರಮವನ್ನು ಆಚರಿಸಿದ್ದೇವೆ.
ಹನ್ನೊಂದು ವರ್ಷದಿಂದ ನಾವು ಇಲ್ಲಿ ಕಾರ್ಯಕ್ರಮ ಆಚರಿಸಿದ್ದೇವೆ. ನಮ್ಮ ವಾಣಿವಂತ ಸಮಾಜ ಸದಸ್ಯರೆಲ್ಲ ಸೇರಿ. ಸ್ಟಾರ್ಟಿಂಗ್ ಅಲ್ಲಿ ನಾವು ಒಂದನೇ ವರ್ಷದಿಂದ ಒ- ಒಬ್- ನಾನು ಒಬ್ಳು ಬರ್ತಿದ್ದೆ. ಆಮೇಲೆ ಎರಡನೇ ವರ್ಷಕ್ಕೆ ಎರಡು, ಮೂರನೇ ವರ್ಷಕ್ಕೆ ಮೂರು, ಈಗ ಹೆಚ್ಚಾಗುತ್ತೆ. ಈಗ ನಮ್ಮ ವಾಣಿವಂತ ಸಮಾಜ ಎಲ್ಲ ಸದಸ್ಯರು ಒಂದು ಅಂದ್ರೆ ಅವರಿಗೊಂದು ಬರ್ಲಿಕ್ಕೆ ಹೆದರಿಕೆ. ಸ್ಟೇಷನ್ ಅಂದ್ರೆ ನಮಗೆ ಹೆದರಿಕೆ ಅಂತ ಹೇಳುವ ಮನೋಭಾವ ಒಂದು ಬರ್ತಿರ್ಲಿಲ್ಲ. ಈಗ ಈಗ ಅಂದ್ರೆ ಒಂದು ನಮ್ಮ ಮನೆ ತರ ಒಂದು ಆಗಿದೆ. ಅಂದ್ರೆ ಅಷ್ಟು ಒಳ್ಳೆ ಬಾಂಧವ್ಯದಿಂದ ಇದ್ದಾರೆ ಪೊಲೀಸ್ ಇದ್ರಲ್ಲಿ ಇರುವವರೆಲ್ಲ, ಆರಕ್ಷಕರು. ಆ ರೀತಿಯಾಗಿ ಈಗ ಎಲ್ಲರೂ ಒಂದು ಹೆದರದೆ ಒಂದು ಒಳ್ಳೆಯ ಮನಸ್ಥಿತಿಯಿಂದ ಇಲ್ಲಿ ಬಂದು ನಾವು ಕಾರ್ಯಕ್ರಮ ಆಚರಿಸ್ತೀವಿ. ಸರಿ, ಯಾವಾಗಲೂ ನಮ್ಮ ಜನಸ್ನೇಹಿಯಾಗಿ ಇರಬೇಕು.